Hi everyone, Om Fashion Kannada ಚಾನೆಲ್ಗೆ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೆರಿಗೆ ಪ್ಯಾಂಟ್ ಅನ್ನು ಮೊದಲಿನ ವಿಡಿಯೋದಲ್ಲಿ ತೋರಿಸಿದ ಅಳತೆಯ ಪ್ರಕಾರದಂತೆ ಗುರುತಿಸಿ ಕತ್ತರಿಸಿ ಮಾಡುವ ಸುಲಭ ವಿಧಾನಗಳನ್ನು ತೋರಿಸುವುದಲ್ಲದೆ ಕೆಲವೊಂದು ಉಪಯೋಗಕರವಾದ ಮಾಹಿತಿಗಳೊಂದಿಗೆ ಬಿಗಿನರ್ಸ್ಗಾಗಿ ತೋರಿಸಲಿರುವೆನು. ಅಳತೆಯನ್ನು ತೆಗೆಯುವ ಸುಲಭವಾದ ವಿಧಾನವನ್ನು ತಿಳಿಯಲು ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರುವೆನು. ಈಗ ನೆರಿಗೆ ಪ್ಯಾಂಟ್ ಅನ್ನು ಹೇಗೆ ಕತ್ತರಿಸುವುದು ಎಂಬುದನ್ನು ನೋಡೋಣ. ಪ್ಯಾಂಟಿನ ಬಟ್ಟೆಯನ್ನು ಹೆಚ್ಚಿನ ನೆರಿಗೆಗಾಗಿ ಎರಡು ವಿಧಾನದಲ್ಲಿ ಕಂಡುಹಿಡಿಯಬಹುದು. ಮೊದಲನೆಯದ್ದು ಅಡ್ಡವಾಗಿ ಡಬಲ್ ಫೋಲ್ಡ್ ಇಟ್ಟು ಹಾಗೂ ಎರಡನೆಯದ್ದು ಉದ್ದದಲ್ಲಿ ಡಬಲ್ ಫೋಲ್ಡ್ ಮಾಡಿ ಚೆಕ್ ಮಾಡಬಹುದು. ಇಲ್ಲಿ ನಾನು ಅಡ್ಡದಲ್ಲಿ ಡಬಲ್ ಫೋಲ್ಡ್ ಮಾಡಿ ಚೆಕ್ ಮಾಡಿದಾಗ 21 ಇಂಚಸ್ ಸಿಕ್ಕಿದೆ. ಈಗ ನಾನು ಉದ್ದದಲ್ಲಿ ಡಬಲ್ ಫೋಲ್ಡ್ ಮಾಡಿ ಅದರ ಅಗಲವನ್ನು ಕಂಡುಹಿಡಿಯೋಣ. ಉದ್ದದಲ್ಲಿ ಫೋಲ್ಡ್ ಮಾಡಿ ನಮಗೆ 21 ಇಂಚಸ್ಗಿಂತ ಸ್ವಲ್ಪ ಜಾಸ್ತಿ ಸಿಕ್ಕಿದೆ. ಹಾಗಾಗಿ ಈ ಫೋಲ್ಡ್ ಅನ್ನೇ ನಾವು ಅಳವಡಿಸೋಣ. ಈಗ ನೆರಿಗೆ ಪ್ಯಾಂಟಿನ ಪೂರ್ಣ ಉದ್ದ 39 ಇಂಚಸ್ ಇದೆ. ಇದರಲ್ಲಿ ನಾವು ಸೊಂಟ ಪಟ್ಟಿಯನ್ನು ಕಳೆಯಬೇಕು. ಸೊಂಟ ಪಟ್ಟಿಯು 7 ಇಂಚಸ್. ಸೊ 39ರಲ್ಲಿ 7ನ್ನು ಕಳೆದಾಗ 32 ಇಂಚಸ್ ಸಿಗ್ತದೆ. 32 ಇಂಚಸ್ಗೆ 1 ಇಂಚನ್ನು ಆಡ್ ಮಾಡಬೇಕು. ಅರ್ಧ ಇಂಚು ಮೇಲ್ಗಡೆ ಹೊಲಿಗೆಗಾಗಿ ಹಾಗೂ ಅರ್ಧ ಇಂಚು ಕೆಳಗಡೆ ಪಾದದ ಹತ್ತಿರ ಸ್ಟಿಚಿಂಗ್ ಆಗಿ ಬೇಕಾಗ್ತದೆ. ಸೊ 32 ಪ್ಲಸ್ 1 ಅಂದ್ರೆ 33 ಇಂಚಸ್ಗೆ ನಾವು ಮಾರ್ಕಿಂಗ್ಸ್ ಅನ್ನು ಮಾಡಬೇಕು. ಇಲ್ಲಿಂದ 33 ಇಂಚಸ್ಗೆ ಗೆರೆ ಎಳೆಯೋಣ. ಪಾದದ ಸುತ್ತಳತೆ 14 ಇಂಚಸ್ ಇದೆ. ಅದರ ಅರ್ಧ ಅಂದ್ರೆ 7 ಇಂಚಸ್. ನಾವು 7 ಇಂಚಸ್ಗೆ ಮಾರ್ಕ್ ಮಾಡಿ 1 ಇಂಚು ಎಕ್ಸ್ಟ್ರಾ ತೆಗೆದುಕೊಳ್ಳೋಣ. ಹಾಗಾಗಿ 8 ಇಂಚಿಗೆ ಮಾರ್ಕ್ ಮಾಡಬೇಕು. ಕ್ರಾಚ್ ಏರಿಯಾ ನಾವು ಲಾರ್ಜ್ ಸೈಜ್ಗೆ 16 ಬೇಕಾಗ್ತದೆ. ಅಂದ್ರೆ ವೇಸ್ಟ್ ಬ್ಯಾಂಡ್ ನ 7 ಇಂಚಸ್ ಪ್ಲಸ್ ಇಲ್ಲಿಯ 9 ಇಂಚಸ್ 16 ಆಗ್ತದೆ. ಇಲ್ಲಿ ನಾನು 9.5ಗೆ ಮಾರ್ಕ್ ಮಾಡಿದ್ದೇನೆ ಅರ್ಧ ಇಂಚು ಹೊಲಿಗೆಗಾಗಿ. ಇದರಲ್ಲಿ ಸೈಜ್ ವೈಸ್ ಇರ್ತದೆ.
ಇಲ್ಲಿಂದ ನಾವು 2 ಇಂಚು ಒಳಗಡೆ ಇನ್ನೊಂದು ಮಾರ್ಕಿಂಗ್ ಮಾಡಬೇಕು. ಸ್ಮಾಲ್ ಸೈಜ್ಗೆ ಕ್ರಾಚ್ ಏರಿಯಾ 14 ಇಂಚಸ್ ಸಾಕಾಗ್ತದೆ. ಮೀಡಿಯಮ್ ಸೈಜ್ಗೆ 15 to 16 inches. Okay, ನಾನಿಲ್ಲಿ ಲಾರ್ಜ್ ಸೈಜ್ಗೆ 16 ಇಂಚಸ್ ತೆಗೆದುಕೊಂಡಿದ್ದೇನೆ. ಈಗ ಈ ಪಾಯಿಂಟಿನಿಂದ ಪಾದದ ಸುತ್ತಳತೆಗೆ ಈ ರೀತಿ ಮಾರ್ಕಿಂಗ್ಸನ್ನು ಜೋಡಿಸಬೇಕು. ಈಗ ಗುರುತಿನ ಪ್ರಕಾರ ಕತ್ತರಿಸೋಣ. ಈ ಭಾಗವನ್ನು ಕೂಡ ಕತ್ತರಿಸೋಣ. ಇದು 2 ಪೀಸ್ ಕಾಲಿನ ಭಾಗ. ಇಲ್ಲಿಗೆ ನಾವು ಸೊಂಟ ಪಟ್ಟಿಯನ್ನು ಜೋಡಿಸಲಿರುವೆವು. ಇಲ್ಲಿ ನಾನು ಪುನಃ ತೋರಿಸ್ತಾ ಇದ್ದೇನೆ. ಇದರ ಅಗಲ 21ಕ್ಕಿಂತ ಜಾಸ್ತಿ ಇದೆ. 21.5 ಇಂಚಸ್ ರೆಫರೆನ್ಸ್ಗಾಗಿ ಬರಿತಾ ಇದ್ದೇನೆ. ಇದು 9.5 ಇಂಚಸ್, ಸೊ ಆಲ್ರೆಡಿ ಬರ್ತಿದ್ದೇನೆ. ಇದು 2 ಇಂಚಸ್ ಒಳಗಡೆ. ಓಕೆ, ಇದರದ್ದು ಕಟ್ಟಿಂಗ್ ಆಗಿದೆ. ಈಗ ನೆಕ್ಸ್ಟ್ ನಾವು ಸೊಂಟ ಪಟ್ಟಿಯನ್ನು ತಯಾರಿಸೋಣ. ಇಲ್ಲಿ ಮೊದಲು ಲೆವೆಲಿಂಗ್ ಮಾಡುವ.
ಸೊಂಟ 48 ಇಂಚಸ್ ಇದೆ, ಅದರ ಅರ್ಧ ಅಂದ್ರೆ 24 ಇಂಚಸ್. ಹಾಗಾಗಿ ನಾವು ಇಲ್ಲಿ 24 ಪ್ಲಸ್ 1 ಇಂಚು ಅಂದ್ರೆ 25ಕ್ಕೆ ಮಾರ್ಕಿಂಗ್ ಮಾಡುವ. ಹಾಗೂ ಸೊಂಟದ ಉದ್ದ 7 ಪ್ಲಸ್ 2 ಇಂಚ್ 9 ಇಂಚಸ್ಗೆ ಈ ರೀತಿ ಮಾರ್ಕಿಂಗ್ ಮಾಡಿ. ಒಂದು ಅಡ್ಡ ಗೆರೆಯನ್ನು ಎಳೆಯೋಣ, ಕಟಿಂಗ್ ಮಾಡಲು ಈಸಿ ಆಗುತ್ತದೆ. ಈಗ ಗುರುತಿನ ಪ್ರಕಾರ ಕತ್ತರಿಸುವ. ಸೊಂಟ ಪಟ್ಟಿ ಕಟ್ ಮಾಡಿ ಆಗಿದೆ. 24 ಪ್ಲಸ್ 1 ಇಂಚ್. ನೆಕ್ಸ್ಟ್ ಈಗ ನಾವು ಉಳಿದ ಬಟ್ಟೆಯನ್ನು ಕ್ರಾಚ್ ಏರಿಯಾ ಇದೆಯಲ್ಲ ಆ ಭಾಗಕ್ಕೆ ಇಟ್ಟು ಎಕ್ಸ್ಟ್ರಾ ನೆರಿಗೆಗಳನ್ನು ಕೊಡಬಹುದು. ಇದರ ಉದ್ದ 9.5 ಇಂಚಷ್ಟೇ ಆಗಿರಬೇಕು. ಇದು ನಿಮಗೆ ಬೇಕಾದರೆ ಮಾತ್ರ ಜೋಡಿಸಬಹುದು. ನಾನು ಬಟ್ಟೆ ವೇಸ್ಟ್ ಆಗಬಾರ್ದಂತ ಇದನ್ನು ಇಲ್ಲಿ ಯೂಸ್ ಮಾಡ್ತಾ ಇದ್ದೇನೆ. ನಾನೀಗ ತೋರಿಸ್ತೇನೆ ಈ ಪೀಸನ್ನು ಎಲ್ಲಿ ಜಾಯಿನ್ ಮಾಡಬೇಕಂತ. ನೋಡಿ, ಈ ಪೀಸನ್ನು ಈ ಭಾಗಕ್ಕೆ ಜೋಡಿಸೋದ್ರಿಂದ ಹೆಚ್ಚಿನ ನೆರಿಗೆಗಳನ್ನು ಉಂಟು ಮಾಡಬಹುದು. ಒಟ್ಟು 4 ಪೀಸಸ್ ಬೇಕಾಗುತ್ತದೆ. ಎರಡೆರಡು ಪೀಸನ್ನು ಸಮಾನಾಂತರವಾಗಿ ಜೋಡಿಸಬೇಕು. ನೋಡಿ, 4 ಪೀಸಸ್ ಬೇಕಾಗ್ತದೆ ನಮಗೆ.
ಈಗ ನಮಗೆ ಎರಡು ಸಣ್ಣ ಎರಡು ದೊಡ್ಡ ಪೀಸಸ್ ಸಿಕ್ಕಿದೆ. ಸೊ ಒಂದು ದೊಡ್ಡ ಒಂದು ಸಣ್ಣ, ಒಂದು ಕಾಲಿಗೆ ಮತ್ತೊಂದನ್ನು ಮತ್ತೊಂದು ಕಾಲಿಗೆ ಜೋಡಿಸೋದ್ರಿಂದ ಸಮಾನಾಂತರವಾಗಿ ಸ್ಟಿಚಿಂಗ್ಸ್ ಅನ್ನು ಮಾಡಬಹುದು. ನೆರಿಗೆ ಪ್ಯಾಂಟಿನ ಕಟ್ಟಿಂಗ್ಸ್ ಆಗಿದೆ. ಇದರ ಸ್ಟಿಚಿಂಗ್ ಅನ್ನು ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸಲಿರುವೆನು. ಪ್ಲೀಸ್ ವೀಕ್ಷಿಸಿರಿ. ವಿಡಿಯೋ ವೀಕ್ಷಣೆಗೆ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿರಿ. Thanks once again. Bye bye.